ನಮಸ್ಕಾರ ಫ್ರೆಂಡ್ಸ್, ಅಲೆಮಾರಿ ಮೋಟೋಲಾಗ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಸುಮ್ಮನೆ ಬೇಜಾರಾಗ್ತಿತ್ತಲ್ಲ, ಮಳೆ ಬಂದು ನಿಂತೋಗಿತ್ತು. ಸುಮ್ಮನೆ ಬೆಂಗಳೂರು ಜಾಲಿಯಾಗಿ ಒಂದು ರೌಂಡ್ ಹೋಗೋಣ ಅಂತೇಳಿ ಹೊರಗಡೆ ಬಂದೆ. ಹೊರಗಡೆ ಬಂದ ತಕ್ಷಣವೇ ಫುಲ್ ಮಳೆ ನಿಂತೋಗಿತ್ತು. ಅಲ್ಲಿಂದ ಮುಂದೆ ಬಂದರೆ ಸರ್ಕಲ್ ಇರುತ್ತೆ ಜಾಕಿ, ಓಕೆನಾ? ಅಣ್ಣ ಬಿಟ್ಬಿಡಿ ಅಣ್ಣ ಪ್ಲೀಸ್ ಅಂದ್ಕೊಂಡು ಮುಂದೆ ಬಂದರೆ ಒಂದು ಹಂಪಿತ್ತು. ಹಂಪ್ ದಾಟ್ಕೊಂಡು ಮುಂದೆ ಹೋದೆ. ಸ್ಯಾಂಡಲ್ ಫ್ಯಾಕ್ಟ್ರಿಯಲ್ಲಿರೋದು, ಸೋಪ್ ಫ್ಯಾಕ್ಟ್ರಿ, ಮೈಸೂರು ಸ್ಯಾಂಡಲ್ಲು. ಅದು ನೋಡ್ಕೊಂಡು ಹಾಗೆ ಮುಂದೆ ಬಂದರೆ ಮೆಟ್ರೋ ಸ್ಟೇಷನ್ ಸಿಕ್ತು, ಸ್ಯಾಂಡಲ್ ಫ್ಯಾಕ್ಟ್ರಿ ಮೆಟ್ರೋ ಸ್ಟೇಷನ್ನು. ಅಲ್ಲಿಂದ ಮುಂದೆ ಬಂದರೆ ಆರಾಮಾಗಿ ನೆಮ್ಮದಿ ಹೋಗೋಣ ಅಂತೇಳಿ ಒಂದು ಫುಲ್ ಚಳಿ ಒಂದು ಸಾಂಗ್ ಜ್ಞಾಪಕ ಬರುತ್ತೆ ನೋಡಿ, ನೋಡ್ಕೊಂಬನ್ನಿ. ಅಲ್ಲಿಂದ ಮುಂದೆ ಬಂದೆ. ಅಲ್ಲಿಂದ ಮುಂದೆ ಬಂದರೆ ಸೀದಾ ತುಮಕೂರು ರೋಡು. ತುಮಕೂರು ರೋಡಲ್ಲಿ ಸೀದಾ ಮುಂದೆ ಹೋಗ್ತಾ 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 ಬಂದರೆ ಅಲ್ಲಿ ಚರಂಡಿ ರೆಡಿ ಮಾಡ್ತಾಯಿದ್ರು. ಹಂಗೆ ಹೋಗೋಣ ಅಂತ ಎಂಜಾಯ್ ಮಾಡ್ಕೊಂಬರೋಣ ಅಂತೇಳಿ ಬಂದೆ. ಹಾಗೆ ಬರ್ತಾ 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 ಮುಂದೆ ಬಂದೆ. ಅಲ್ಲಿ ಪ್ರೈವೇಟ್ ಬಸ್ಗಳೆಲ್ಲ ಸೈಡಲ್ಲಿ ನಿಂತಿರ್ತಾರೆ, ಸೈಡಲ್ಲಿ ನನ್ನ ಮಕ್ಕಳು. ಅವನ್ನೆಲ್ಲ ನೋಡ್ಕೊಂಡು ಮುಂದೆ ಬಂದರೆ ಅಲ್ಲಿ ಚರಂಡಿಗಳನ್ನ ರೆಡಿ ಮಾಡ್ತಾಯಿದ್ರು. ಫುಲ್ ಗಲೀಜು ಗುರು, ಡಸ್ಟು. ಹಂಪ್ ನೋಡಿ, ಅಣ್ಣ ಬಿಟ್ಬಿಡಿ ಅಣ್ಣ ಅನ್ನಂಗಾಯ್ತು. ಮುಂದೆ ಬಂದು ನಮ್ಮದು ವಿಷ್ಣು ಅಣ್ಣಂದು ಸ್ಟ್ಯಾಚು ಇತ್ತು. ಸ್ಟ್ಯಾಚು ನೋಡ್ಕೊಂಡು ಹಂಗೆ ಸರ್ರ ಅಂತ ಬಂದೆ. ಇಲ್ಲಿ ಲಾರಿ ಅಡ್ಡ ಬಂದ್ಬಿಡೋದ ಅಬ್ಬಾ. ಎಡಗಡೆಗೆ ತಿರ್ಕೊಂಡ್ರೆ ಸೀದಾ ಯಶವಂತಪುರ ಮಾರ್ಕೆಟ್ಗೆ ಹೋಗುತ್ತೆ. ಅಮ್ಮ ನಿಲ್ಸು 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 ಅಪ್ಪ. ಓ ಜಸ್ಟ್ ಮಿಸ್ ಗುರು. ಹಂಗೆ ಮುಂದೆ ಬಂದರೆ ನಮ್ಮ ಉಲ್ಲಾಸ್ ಥಿಯೇಟ್ರ್. ಉಲ್ಲಾಸ್ ಥಿಯೇಟ್ರು ಹಳೇ ಥಿಯೇಟ್ರು. ಯಾರೋ ಜ್ಞಾಪಕ ಇದೆ ಪ್ಲೀಸ್ ಕಮ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಹಾಗೆ ಇದು ಹಳೆ ಥಿಯೇಟ್ರು, ಯಾರ್ಯಾರ ಜ್ಞಾಪಕ ಇದೆ ಹೇಳಿ ನೋಡೋಣ. ಉಲ್ಲಾಸ್ ಥಿಯೇಟ್ರು ಯಶವಂತಪುರ ಮಾರ್ಕೆಟಲ್ಲಿದೆ. So nice.